ಎಲ್ರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಎಲ್ಲರ ಮನೇಲೂ ಪ್ರಿಪ್ರೇಷನ್ ಜೋರಾಗಿರತ್ತೆ. ಒಂದು ವಾರ ಮುಂಚೆನೇ ಎಲ್ಲರೂ ಬೆಲ್ಲ ಕೊಬ್ಬರಿ ಹಚ್ಚಿಟ್ಕೋತಾರಲ್ವ, ಯಾಕಂದರೆ ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ, ಅದಕ್ಕೋಸ್ಕರ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನೋದು ನಮ್ಮ ಸಂಸ್ಕೃತಿ ಅಲ್ವಾ. ಈ ಬೆಲ್ಲ ನಮ್ಮ ಜೀರ್ಣಕ್ರಿಯೆಗೆ, ರಕ್ತಶುದ್ಧಿಗೆ, ಹಾಗೆ ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ಹೆಚ್ಚಾಗಿರುತ್ತೆ. ದೇಹದ ದಣಿವನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಐರನ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಸಮೃದ್ಧವಾಗಿರುತ್ತೆ. ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಹಿಂದಿನ ಕಾಲದಲ್ಲೆಲ್ಲ ಯಾರಾದರೂ ಅತಿಥಿಗಳ ಮನೆಗೆ ಬಂದಾಗ ಬೆಲ್ಲದಿಂದ ಮಾಡಿರೋಂಥ ಪಾನಕ ಕೊಡೋರು. ಏಕೆಂದರೆ ಬೆಲ್ಲದ ಪಾನಕ ಕುಡಿದ್ರೆ ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದಿರೋರಿಗೆ ದಣಿವು ಆರಲಿ ಅಂತ. ಯಾವುದೇ ಕೆಲಸ ಆಗಲಿ ಒಂದು ಸಿಹಿಯಿಂದ ಪ್ರಾರಂಭ ಮಾಡಬೇಕು ಅಂತ ನಾನಿಲ್ಲಿ ಬೆಲ್ಲನ ಫಸ್ಟು ಹಬ್ಬಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬೆಲ್ಲದ ಸಿಹಿಯಂತೆ ನಮ್ಮ ನಿಮ್ಮೆಲ್ಲರ ಜೀವನ ಸಿಹಿಯಾಗಿರಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬೆಲ್ಲ ತೊಗೊಂಬಂದು ಸಣ್ಣಗೆ ಹೆಚ್ಚಿಟ್ಕೋತಾ ಇದ್ದೀನಿ. ತುಂಬ ಜನ ವರ್ಕಿಂಗ್ ವುಮೆನ್ಸ್ಗೆ ಟೈಮ್ ಇರಲ್ಲ ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ನಿಮ್ಮ ಮನೆ ಹತ್ರ ಯಾರಾದರೂ ಲೇಡೀಸ್ ಈ ಥರ ಹೆಚ್ಚಿ ಎಳ್ಳು ಬೆಲ್ಲ ಮಾರ್ತಾ ಇದ್ದರೆ ಅವ್ರಿಗೆ ಒಂದು ಸಪೋರ್ಟ್ ಮಾಡಿ ನೀವು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸೊ ನಾನಿಲ್ಲಿ ಹೆಚ್ಚಿದ್ದಾಗಿದೆ. ಇದನ್ನು ಎರಡು ತಟ್ಟೆಗೆ ಹಾಕಿ ತೆಳುಗರಡಿ ಬಿಸಿಲಲ್ಲಿ ಒಣಗೋದಕ್ಕಿಡ್ತೀನಿ. ಅದಾದಮೇಲೆ ಅಡುಗೆ ಮನೇಲಿ ಸ್ವಲ್ಪ ಡಬ್ಬಗಳೆಲ್ಲ ಕ್ಲೀನ್ ಮಾಡೋಣ ಅಂತ ಕಿಚನಿಗೆ ಬಂದೆ. ನಾವು ಓಪನ್ ಸ್ಪೇಸಲ್ಲಿಟ್ಟಾಗ ಈ ಥರ ಧೂಳು ಕೂತ್ಕೊಳ್ಳೋದು ಸರ್ವೇ ಸಾಮಾನ್ಯ. ಸ್ವಂತ ಮನೆ ಇರೋರಾದರೆ ಕಬೋರ್ಡ್ಸಲ್ಲಿ ಒಳಗಡೆ ಇಟ್ಟಿರ್ತಾರೆ, ಕ್ಲೀನಾಗಿರುತ್ತೆ. ಆದರೆ ರೆಂಟೆಡ್ ಹೌಸಲ್ಲಿರೋರಿಗೆ ಇದೊಂದು ಬಿಗ್ ಪ್ರಾಬ್ಲಮ್. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಒನ್ಸ್ ಇನ್ ಫಿಫ್ಟೀನ್ ಡೇಸು ಈ ಥರ ಡಬ್ಬೆಗಳನ್ನ ಮೇಲಿಂದನೇ ಸೋಪ್ ಹಾಕಿ ನೀಟಾಗಿ ತೊಳಿತೀನಿ. ಬಟ್ ಏನಂದರೆ ನಾವು ಮೇಲಿನ ಮುಚ್ಚಳನ ಟೈಟಾಗಿ ಹಾಕಿರಬೇಕು, ಇಲ್ಲಾಂದರೆ ನೀರು ಒಳಗಡೆ ಹೊಟ್ಟೋಗುತ್ತೆ. ಯಾರೆಲ್ಲ ನೀವು ಈ ಥರ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ಈ ಥರ ಎಲ್ಲ ತೊಳೆದ್ಬಿಟ್ಟು ನಾನು ಒಂದು ಬಿಳಿ ಬಟ್ಟೆ ತೊಗೊಂಡು ಅದ್ರ ಮೇಲೆಲ್ಲ ನೀರು ಸೋರೋದಕ್ಕೆ ಅಂತ ಹೇಳಿ ಇಟ್ಬಿಡ್ತೀನಿ. ಅದಾದಮೇಲೆ ಒಂದು ಒಣಗಿರೋ ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಮತ್ತೆ ಆಯಾ ಪ್ಲೇಸಿಗೆ ಜೋಡಿಸಿ ಎತ್ತಿಟ್ಕೋತೀನಿ. ನೋಡ್ಬೋದು ಇಲ್ಲಿ ಮತ್ತೆ ಕೆಳಗಡೆ ಹಾಕಿರೋ ಪೇಪರೆಲ್ಲ ಚೇಂಜ್ ಮಾಡಿ ಡಬ್ಬಗಳನ್ನೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಯಾವಾಗೂ ಈ ಥರ ನೀಟಾಗಿದ್ದರೆ ಎಷ್ಟು ಖುಷಿಯಾಗಿರುತ್ತಲ್ವ. ಆದರೆ ಏನು ಮಾಡೋದು, ಈ ಬ್ಯುಸಿ ಲೈಫಲ್ಲಿ ಪ್ರತಿದಿನವೂ ಹೀಗೆ ನೀಟಾಗಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗತ್ತೆ. ಇದೆಲ್ಲ ಆಗೋ ಅಷ್ಟರಲ್ಲಿ ಸ್ವಲ್ಪ ಬ್ರೇಕ್ ಬೇಕು ಅನ್ನಿಸ್ತು ನನಗೆ. ಅದಕ್ಕೆ ಒಂದು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಟೀ ಮಾಡ್ತಾಯಿದ್ದೀನಿ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಟೀಗೆ ಹಾಕೋ ಮಸಾಲೆ ಪುಡಿನ ಮನೇಲೇ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಒಂದು ಸಲ ನೀವು ಚೆಕ್ ಮಾಡಿ. ನೆಕ್ಸ್ಟ್ ಯಾವಾಗಾದರೂ ಮಸಾಲ ಟೀ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಇವಾಗ ಟೀ ಕುಡಿಯೋಣ. ಟೀ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಸಾಂಬಾರಿಗೆ ಅಂತೇಳಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಯಿ ತೊಗೊಂಬಂದಿದ್ದೆ. ಅದನ್ನೆಲ್ಲ ಬಿಡಿಸಿ ಬಾಕ್ಸ್ಗೆ ಹಾಕಿ ಎತ್ತಿಡೋಣ ಅಂತೇಳಿ ಬಿಡಿಸ್ತಾ ಇದ್ದೆ. ಅವರೆಕಾಯಲ್ಲಿ ಸೊಗಡು ತುಂಬ ಚೆನ್ನಾಗಿತ್ತು, ಹಾಗಾಗಿ ಸುಲಿಯೋದಕ್ಕೆ ಕೂಡ ಬೇಜಾರಾಗಲಿಲ್ಲ. ಹಬ್ಬಗಳೆಲ್ಲ ಹತ್ರ ಬಂದರೆ ತುಂಬ ಕೆಲಸ, ಏನು ಕೆಲಸ ಮಾಡಿದ್ರೂ ಮನೇಲಿ ಮುಗಿಯೋದೇ ಇಲ್ಲ. ಈ ಕಡೆ ಅಡುಗೆನೂ ಮಾಡಬೇಕು, ಮನೆಯೂ ಕ್ಲೀನ್ ಮಾಡ್ಕೋಬೇಕು, ಹಾಗೆ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಇದ್ದೇ ಇರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಅವರೆಕಾಳು ತುಂಬ ಚೆನ್ನಾಗಿತ್ತು ಗ್ರೀನಾಗಿ. ಅದನ್ನು ಸುಲಿದು ಎತ್ತಿಟ್ಬಿಟ್ಟು ಊರಿಂದ ತಂದಿರೋ ಅಂಥ ಹಣ್ಣು ತರಕಾರಿ ಎಲ್ಲ ಎತ್ತಿಡೋಣ ಅಂತ ಆ ಬ್ಯಾಗ್ ಕ್ಲೀನ್ ಮಾಡೋಕ್ಕೆ ಅಂತ ತೆಗೆದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ತೋಟದ್ದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಯಾರು ನೋಡಿಲ್ವೋ ನಾನು ಅದರದ್ದು ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೀವು ಒಂದು ಸಲ ಚೆಕ್ ಮಾಡ್ಕೋಬೋದು. ಬಾಳೆಹಣ್ಣು ಹಬ್ಬಕ್ಕೆ ಅಂತ ನಾನು ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೆ. ಸೊ ಊರಿಂದ ಬೆಂಗಳೂರಿಗೆ ಬರೋ ಅಷ್ಟೊತ್ತಿಗೆ ಎಲ್ಲ ಹಣ್ಣಾಗೋಗಿತ್ತು. ನೀವು ನೋಡ್ಬೋದು, ಸಪೋಟ ತೋಟದಲ್ಲೇ, ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥದ್ದು, ಎಲ್ಲ ಫುಲ್ಲಿ ಆರ್ಗ್ಯಾನಿಕ್. ಯಾರ್ಯಾರೆಲ್ಲ ತೋಟ ಇಟ್ಕೊಂಡಿದ್ದಾರೋ ಅವರೆಲ್ಲ ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ತೀನಿ ನಾನು. ಈ ಥರ ನಾವೇ ಬೆಳೆದು ಯಾವುದೇ ಒಂದು ಕೆಮಿಕಲ್ ಇಲ್ದಲೇ ನಾವು ತಿಂತಾ ಇರೋದು ಎಷ್ಟು ನಾವೆಲ್ಲ ಪುಣ್ಯವಂತರು ಅಂತ ಅನ್ಸತ್ತಲ್ವ. ಸೊ ನನಗೆ ಹಳಸಿನಕಾಯಲ್ಲಿ ಸಾಂಬಾರು ಮಾಡ್ತೀವಷ್ಟೇ, ನನಗದು ತುಂಬ ಇಷ್ಟ. ನೀವು ಬೇರೆ ಇನ್ನೇನು ಅಡುಗೆಗಳು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಾಳೆ ದಿಂಡಲ್ಲಿ ಪಲ್ಯ ಅಥವಾ ಎಲ್ರಿಗೂ ಗೊತ್ತಿರೋ ಹಾಗೆ ಬಾಳೆ ದಿಂಡಿನ ಜ್ಯೂಸು, ಸೊ ಕಿಡ್ನಿ ಸ್ಟೋನ್ ಇರೋರಿಗೆ ಒಳ್ಳೆಯದು ಒಳ್ಳೆಯದು ಅಂತಾರೆ, ಬಟ್ ಅವರು ಅಂತಲ್ಲ, ಎಲ್ಲರೂ ಕುಡಿಬೋದು. ಅದಕ್ಕೋಸ್ಕರ ಆರೋಗ್ಯ ದೃಷ್ಟಿಯಿಂದ ಬಾಳೆ ದಿಂಡು ಕೂಡ ತೊಗೊಂಬಂದಿದ್ದೆ. ಇದು ನೆಲ್ಲಿಕಾಯಿ. ನೆಲ್ಲಿಕಾಯಿ ನೀವು ತೋಟದ ವಿಡಿಯೋದಲ್ಲಿ ನೋಡಿದ್ದೀರ, ನಾನು ಕಿತ್ಕೊಂಬಂದಿದ್ದು. ಅದನ್ನೆಲ್ಲ ಬಿಡಿಸಿ ನೀಟಾಗಿ ಒಂದು ಕವರ್ಗೆ ಹಾಕ್ಕೊಂಡು ಬಂದಿದ್ದೆ. ಇಲ್ಲಿ ನೋಡ್ಬೋದು, ಇದು ನಾಟಿ ಬೆಟ್ಟದ ನೆಲ್ಲಿಕಾಯಿ. ಸೊ ಇದೆಲ್ಲ ಯೂಸ್ ಮಾಡಿಕೊಂಡು ನಾನು ಏನೇನು ಅಡುಗೆ ತಿಂಡಿಗಳು ಮಾಡ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ವಾಚ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ ಕೂಡ ನನಗೆ ತಿಳಿಸಿ. Thank you.